ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ನಾವೇ ಲಾಂಚ್ ಮಾಡ್ತಿರೋದು ಆ್ಯಂಟಿ ಕಿಕ್ ಬಾರ್. ಒಂದ್ಸಲ ಹಿಂಗೆ ಲಾಕ್ ಮಾಡಿದ್ರೆ ಹಸು ಕಾಲು ಎತ್ತಲ್ಲ, ಆರಾಮಾಗಿ ಹಾಲು ಕರಿಬೋದು. ಸ್ಟೀಲ್ ಕ್ಲಾ ಲಾಂಚ್ ಮಾಡಿದ್ದೀವಿ, ಕಂಪ್ಲೀಟ್ ಸ್ಟೀಲ್ ಮಾಡಿದ್ದೀವಿ. ಇದು ಹಿಂಗೆ ಲಾಕ್ ಆಗುತ್ತೆ, ಹಿಂಗೆ ಓಪನ್ ಮಾಡಿದ್ರೆ ಸಾಕು, ಒಳಗಡೆ ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. Mastitis indicator, steel claw, water proof pulsarator. One time invest ಮಾಡಿದ್ರೆ ನಿಮಗೆ ಏನೂ ಪ್ರಾಬ್ಲಮ್ ಬರಲ್ಲ. ಮೋಟ್ರು ಪಂಪ್ಗೆ ನಾವು ಆಲ್ರೆಡಿ ವಾರಂಟಿ ಕೊಡ್ತೀವಿ. 1ರಿಂದ 100 ಹಸು ಸಾಕಿರೋರ್ಗೂ ಇದೆ. ನಾವು ಡೆಮೋ ಇಟ್ಟಿದ್ದೀವಿ. ಇದು ಕಂಪ್ಲೀಟ್ ಫುಡ್ ಗ್ರೇಡ್ ಮೆಟೀರಿಯಲ್ ಮಾಡಿದ್ದೀವಿ. ಇದೆಲ್ಲ ಕಂಪ್ಲೀಟ್ ಇಂಪೋರ್ಟ್ ಮೆಟೀರಿಯಲ್ ಸರ್. ಬೇರೆ ಕಡೆ 22,000, 21,000 ಅಂತ ಮಾರ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಬೇರೆ ಮೆಟೀರಿಯಲ್ ಇಲ್ಲ. ಅದು ಜನಕ್ಕೆ ಮಕ್ಮಲ್ ಟೋಪಿ ಆಗ್ತಿರೋದಷ್ಟೇ. ಸುಳ್ಳು ಹೇಳಿ ಬ್ರ್ಯಾಂಡು ಬ್ರ್ಯಾಂಡು ಅಂತ. ನಿಮಗೆ ಕೇವಲ 17,000, same motor, 25 litre can, same material, same Turkey product. ಇಲ್ಲಿಗೆ ಹಾಲು ಅಥವಾ ನೀರು ಮಿಕ್ಸ್ ಆದರೆ ತುಂಬ ಸಮಸ್ಯೆ ಆಗುತ್ತೆ. ನಾವು NRB ಕೊಟ್ಟಿದ್ದೀವಿ ಮತ್ತು ಆಟೋ ಡ್ರೈನ್ ವಾಲ್ ಸಿಸ್ಟಮ್ ಕೊಟ್ಟಿದ್ದೀವಿ. ಕರೆಂಟಲ್ಲಿ ಹಾಲು ಕರಿಬೋದು, ಪೆಟ್ರೋಲ್ ಇಂಜಿನಲ್ಲಿ ಹಾಲು ಕರಿಬೋದು, ಕೊಟ್ಟಿಗೆ ತೊಳ್ಕೊಬೋದು. 5 layer HDP pipe use ಮಾಡ್ತಾ ಇದ್ದೀವಿ. ಪ್ರತಿ ಹಾಲು ಕರಿಯೋ ಮಿಷಿನ್ಗೂ 50 ಅಡಿ ಪೈಪ್ ಕೊಡ್ತೀವಿ. ನಿಮ್ಮ ಚಾನಲ್ ಮುಖಾಂತರ ಯಾರು ಬರ್ತಾರೆ 3,000 ಡಿಸ್ಕೌಂಟ್ ಮಾಡ್ಕೊಡ್ತಿದ್ದೀನಿ. ಫೈಬರ್ ಕ್ಲಾ ಮತ್ತು ನಾರ್ಮಲ್ ಪಲ್ಸರೇಟ್ರು, ಇದು ಪ್ರೈಸ್ ಬಂದು 35,000 ಫುಲ್ ಸೆಟ್. 250 ಕಿಲೋಮೀಟ್ರ್ವರೆಗೂ ಫ್ರೀ ಹೋಮ್ ಡೆಲಿವರಿ. ಇದು ಸ್ಟೀಲ್ ಕ್ಲಾ, ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟು. ಹಸು ಒದ್ರು ಒಡೆದು ಏನೂ ಆಗಲ್ಲ, ನಿಮಗೆ ಲೈಫ್ ಟೈಮ್ ವಾರಂಟಿ ಇರುತ್ತೆ ಇದಕ್ಕೆ. ಇದೇ ಸೆಟ್ ಜೊತೆಗೆ ನಾವು steel claw, water proof pulsarator, mastitis indicator ಅದಕ್ಕೂ ಕೊಡ್ತೀವಿ. ಮ್ಯಾಸ್ಟೈಟಿಸ್ ಇಂಡಿಕೇಟ್ರನ್ನ ಇದು ಸರ್ ನಿಮಗೆ 42,000 ಆಗುತ್ತೆ.